ವಿಶ್ವಕರ್ಮ ಸಮಾಜವನ್ನು ಒಗ್ಗೂಡಿಸಿ ಸಮಾಜಗಳ ಮುಂಚೂಣಿಗೆ ತರುವುದರ ಜೊತೆಗೆ ಸಮುದಾಯ ಮಕ್ಕಳನ್ನು ಪ್ರೋತ್ಸಾಹಿಸುವಂತ ಕೆಲಸ ನಿಮ್ಮದಾಗಲಿ ಎಂದು ಕರ್ನಾಟಕ ವಿಶ್ವಕರ್ಮ ಮಹಾಸ್ವಾಮೀಜಿ ಶ್ರೀ ನೀಲಕಂಠಾಚಾರ್ಯ ಸ್ವಾಮೀಜಿ ಹೇಳಿದರು. ಮೈಸೂರಿನ ಹೃದಯ ಭಾಗದಲ್ಲಿರುವ ಜಗಮೋಹನ್ ಪ್ಯಾಲೆಸಿನಲ್ಲಿ ಶ್ರೀ ವಿಶ್ವಕರ್ಮ ಸೇವಾ ಟ್ರಸ್ಟ್ 3ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶ್ರೀಗಳು, ಕುಶಲಕರ್ಮಿಗಳನ್ನು ಆರ್ಥಿಕವಾಗಿ ಬೆಂಬಲಿಸುವುದು ಮಾತ್ರವಲ್ಲದೆ ಸ್ಥಳೀಯ ಉತ್ಪನ್ನಗಳು, ಕಲೆ ಮತ್ತು ಕರಕುಶಲ ವಸ್ತುಗಳ ಮೂಲಕ ಪ್ರಾಚೀನ ಸಂಪ್ರದಾಯ, ಸಂಸ್ಕೃತಿ ಮತ್ತು ವೈವಿಧ್ಯಮಯ ಪರಂಪರೆಯನ್ನು ಜೀವಂತವಾಗಿರಿಸುತ್ತದೆ ಎಂದರು. ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ 2023-24ನೇ ಸಾಲಿನಲ್ಲಿ ಶೇಕಡ 80 ಅಂಕ ಪಡೆದ ವಿಶ್ವಕರ್ಮ ಜನಾಂಗದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಪ್ರತಿಭಾ ಕಾರಂಜಿ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಸುಮಾರು 180 ವಿದ್ಯಾರ್ಥಿಗಳ ಜೊತೆ 25 ಸಾಧಕರಿಗೂ ಟ್ರಸ್ಟ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಹೆಮ್ಮೆ ಆಗಲ್ವೇನ್ರಿ ನಮ್ಮ ಸಮುದಾಯದವರು ಇಷ್ಟು ದೊಡ್ಡ ಸಾಧನೆ ಮಾಡಿದ್ದಾರೆ ಅಂತ. ವಿಶ್ವಕರ್ಮ ಸಮುದಾಯ ಸಣ್ಣ ಸಮುದಾಯ, ಹಿಂದುಳಿದ ವರ್ಗದ ಹಿಂದುಳಿದ 9 ಕೋಟಿ ದಾನ ಮಾಡಿದ್ದಾರೆ.
ಸೃಷ್ಟಿ ಮಾಡಿದಂತಹ ಈ ಕುಲದ ಏನು ಪಂಚಕಸುಬುಗಳಿದೆ, ಆ ಪಂಚಕಸುಬುಗಳ ಅಧೀನರಾಗತಕ್ಕಂಥ ಕುಲಜಾತ ಸಂಜಾತರಿಗೆ ಭಗವಂತನ ಕೃಪೆ ಇರಲಿ ಅಂತೇಳಿ ಭಗವಂತನನ್ನ ಪ್ರಾರ್ಥನೆಯನ್ನು ಮಾಡ್ತಾ ಆಶೀರ್ವಚನಕ್ಕೆ ಮೈಕನ್ನು ಕೊಟ್ಟಿದ್ದೀರಾ. ಅಂತಹ ನಿಟ್ಟಿನಲ್ಲಿ ಆ ಎಲ್ಲ ದೇವರ ಮನೆಗಳಿಗೆ ಹೋದ್ರು. ಅಂತಹ ನಿಟ್ಟಿನಲ್ಲಿ ಆ ತಿರುಪತಿ ಪ್ರಸಾದವನ್ನ ಬಾಯಿಗಿಟ್ಟು ಆ ಮಗುವಿನ ಬಾಯಲ್ಲಿ ಹೇಳಿದ್ರು, ಮಗುವೇ, ನನ್ನ ಗುರುವಿನ ಪಾಲನೆಯಿಂದ ಆದರೆ ಆದೇಶವನ್ನು ಪಾಲನೆ ಮಾಡ್ತಾ 3 ಜನ್ಮಗಳು ಕಳೆದು ಸಹ 30 ವರ್ಷಗಳಾದರೂ ಸಹ ನಾನು ಗುರುಗಳನ್ನು ನಂಬಿ ಗುರುವಿನ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೇನೆ. ಆ ಗುರುವಿನ ಸೇವಾ ಫಲದಿಂದ ಮುಕ್ತಿ ದೊರೆಯಬೇಕು ನನಗೆ. ಆದ್ರಿಂದ ತಾನು ಏನು ಅಂತಕ್ಕಂಥದ್ದು ಹೇಳಬೇಕು ಅಂತ ಆ ಮಗುವಿನ ಕಿವಿಯಲ್ಲಿ ಹೇಳಿದ ತಕ್ಷಣ ಆ ಮಗು ಹೇಳುತ್ತೆ, ಗುರು, ಗುರುವಿನಲ್ಲಿ ಗುರು ನೀನು ಜಗದ್ಗುರು, ಗುರುವಿನಲ್ಲಿ ಗುರು ನೀನು ಜಗದ್ಗುರು, ನೀನು ಸಾಮಾನ್ಯನಲ್ಲ. 9 ತಿಂಗಳು ಮಗು ಮಾತಾಡುತ್ತೆ, ನೀನು ಸಾಮಾನ್ಯನಲ್ಲ. ನನ್ನ 3 ಜನ್ಮದ ಇತಿಹಾಸವನ್ನ ಸೃಷ್ಟಿಸಿ ಮಾಡಿ ಇವತ್ತು ನನ್ನನ್ನು ರಾಜಮನೆತನದಲ್ಲಿ ಹುಟ್ಟಬೇಕಾದ್ರೆ ನೀನೇ ಕಾರಣ. ಆದ್ರಿಂದ ನಮ್ಮ ಅಪ್ಪನಿಗೆ ಹೇಳ್ತೀನಿ ಅರ್ಧ ರಾಜ್ಯವನ್ನು ಬಿಟ್ಕೊಡಕ್ಕೆ ಅಂತ. ಕೇಳ್ಕೊಳ್ಳ, ಇವತ್ತು ಕೇಳ್ಬಿದ್ಯಾ ಅಲ್ಲ, ರಾಜಮನೆತನದಲ್ಲಿ ಕೇಳ್ಬೇಡ. ಆ ರೀತಿಯಲ್ಲಿ ಆ ಮಗು ಹೇಳಿದ ಆಶ್ಚರ್ಯವನ್ನು ಕೇಳಿದ ನಂತರ ಎಲ್ಲರೂ ಬರ್ತಾರೆ, ಮಗು ಮಾತಾಡ್ತಿರ್ತಕ್ಕಂಥ ವಿಚಾರವನ್ನು ಕೇಳಿ ಬರ್ತಾರೆ. ಆ ವಿಚಾರವನ್ನು ಕೇಳಿ ಬಂದ ನಂತರ ಅಂದ್ರೆ ಅವ್ರ ಜೊತೆಯಲ್ಲಿ ಬಂದು ಪ್ರೀತಿ ವಿಶ್ವಾಸದಿಂದ ಸ್ಪಂದನೆ ಮಾಡಿ, ಅವತ್ತು ನಮ್ಮ ಸಮಾಜ ಜಾಗೃತಿ ಆಗುತ್ತೆ. ಆ ಸಮಾಜ ಜಾಗೃತಿ ಯಾವತ್ತಾಗುತ್ತೆ, ಅವತ್ತು ಜಗತ್ತಿನಲ್ಲಿ ವಿಶ್ವಕರ್ಮನ ಸಾಧನೆ ಜಾಸ್ತಿ ಆಗುತ್ತೆ. ಅಂತಹ ನಿಟ್ಟಿನಲ್ಲಿ ಬಿಟ್ಟು ಅವ್ರ ಕಾರ್ಯಕ್ರಮ ಮಾಡ್ತಾರೆ, ಇವ್ರಿಗೆ ಹೋಗ್ಬೇಡಿ ಅಂತ ಹೇಳೋದು, ಇವ್ರ ಕಾರ್ಯಕ್ರಮ ಅವ್ರು ಹೋಗ್ಬೇಡಿ ಅಂತ ಹೇಳೋದಂತ ನೀಚ ಪ್ರವೃತ್ತಿಗೆ ಇಳಿತಕ್ಕಂಥದ್ದು ನಮ್ಮ ಸಮಾಜ ಅಲ್ಲ. ಆದ್ರಿಂದ ಸಮಾಜದ ಕೃತ್ಯಗಳು ನಮ್ಮ ಸಮಾಜಕ್ಕೆ ಬೇಡ. ನಾವೆಲ್ಲ ಬಹಳ ಜಗತ್ತಿನ ಸೃಷ್ಟಿಕರ್ತರಾದಂಥ ವಿಶ್ವಕರ್ಮನ ಅನುಗ್ರಹದಿಂದ ಹುಟ್ಟಿದಂಥ ಸಮಾಜದ ಮಕ್ಕಳು.